ಕಾಲ್ ಬರುತ್ತೆ ಒಂದು ಪ್ರೊಡಕ್ಷನ್ ಹೌಸಿಂದ. ನಾನು ಎಕ್ಸ್ಪೆಕ್ಟ್ ಕೂಡ ಕನಸಲ್ಲೂ ಅಂದ್ಕೊಂಡಿರೋದ ಪ್ರೊಡಕ್ಷನ್ ಹೌಸಿಂದ ಕಾಲ್ ಬರುತ್ತೆ. ಡೈಲಾಗ್ಸ್ ಓದ್ತೀನಿ, ನನ್ನ ರೋಲೇ ಚೇಂಜ್ ಆಗಿ ಹೋಗಿದೆ. ಸೊ ಇಷ್ಟು ದಿನ ಏನು ನಾನು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದೆ, ಅದು ಯಕ್ಷಗಾನದಲ್ಲಿರ್ಬೋದು ಅಥವಾ ರಂಗಭೂಮಿಲಿರ್ಬೋದು, ಒಂದಷ್ಟು ಲೈವ್ ಶೋಸ್ಗಳನ್ನು ಅಷ್ಟೇ ಕೊಡ್ತಾ ಬಂದಿದ್ದೆ. ಸೊ ಆಫ್ಟರ್ ಮಾಧವಿ, ಏನು ಈ ಮಾಧವಿ ನಾಟಕದ ನಂತರ ಇನ್ನೊಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ ನನ್ನ ಲೈಫಲ್ಲಿ, ಅದು ನಾನು ಕ್ಯಾಮ್ರಾ ಫೇಸ್ ಮಾಡೋದು. ನನ್ನ ಮಾಧವಿ ನಾಟಕ ನೋಡಿ, ನಮ್ಮ ಮಡಿಕೇರಿಲಿ ನಮ್ಮ ಮಾಧವಿ ಶೋ ಆಗಿತ್ತು. ಸೊ ಅಲ್ಲಿ ಮಾಧವಿ ನಾಟಕ ನೋಡಿ ಕೊಡಗಿನ ಒಬ್ಬರು ಪ್ರೊಡ್ಯೂಸರ್ ಕೊಟ್ಟುಕತ್ತಿರ ಪ್ರಕಾಶ್ ಅಂತ, ಅವ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಅವರು ಎವ್ರಿ ಇಯರ್ ಒಂದಷ್ಟು ಮೂವಿಗೆ ತೆಗಿತಾ ಇರ್ತಾರೆ. ಅಂದರೆ ಅವರ ಕೊಡವ ಭಾಷೆಗಳಲ್ಲಿ ಒಂದಷ್ಟು ಮೂವೀಸ್ಗಳನ್ನ ಅವ್ರು ಮಾಡಿದ್ದಾರೆ. ಅವ್ರು ನನಗೊಂದು ಅವಕಾಶ ಕೊಡ್ತಾರೆ, ಒಂದು ಕನ್ನಡ ಆರ್ಟ್ ಮೂವಿ ಮಾಡ್ತಾ ಇದ್ದೀವಿ, ಅದರಲ್ಲಿ ನೀನು ಲೀಡಾಗಿ ಮಾಡ್ತೀಯ ಅಂತ. ಸೊ ಅಲ್ಲಿಂದ ನನ್ನ ಏನು ಇನ್ನೊಂದು ಜರ್ನಿ ಶುರು ಆಗುತ್ತೆ, ಕ್ಯಾಮ್ರಾ ಫೇಸ್ ಮಾಡೋದು. ಸೊ ಇಂಡಸ್ಟ್ರಿಗೆ ಅನ್ನೋದಕ್ಕೆ ನಾನು ಕಾಲಿಡ್ತೀನಿ. ಸೊ ಅಂತರ್ಮುಖ ಅಂತ ಗಾರ್ಗಿ ಕಾರೆಹಿಕ್ಲು ಅವರ ಡೈರೆಕ್ಷನಲ್ಲಿ ಅಂತರ್ಮುಖ ಮೂವಿ ಮಾಡ್ತೀನಿ. ಅದು ಒಂದಷ್ಟು ಫಿಲಮ್ ಫೆಸ್ಟಿವಲ್ಗಳಲ್ಲಿ ಬೇರೆ ಬೇರೆ ಅವಾರ್ಡ್ಸ್ಗಳನ್ನ ತಗೊಂಡಿದ್ದೆ. ಅದಾದ ನಂತರ ನನಗೆ ಶಿವಧ್ವಜ್ ಶೆಟ್ಟಿ ಅವರು ಪರಿಚಯ ಆಗ್ತಾರೆ, ಇಂಡಸ್ಟ್ರಿಯವರು. ಅಂದರೆ ನಾನು ಕಲರ್ಸ್ ಕನ್ನಡ ಚಾನಲಲ್ಲಿ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮಕ್ಕೆ ಚಂಡೆ ಪ್ಲೇ ಮಾಡೋಕ್ಕೆ ನನ್ನನ್ನು ಗೆಸ್ಟ್ ಆರ್ಟಿಸ್ಟಾಗಿ ಕರೆದಿರ್ತಾರೆ. ಅಲ್ಲಿ ನನಗೆ ಶಿವಧ್ವಜ್ ಸರ್ ಪರಿಚಯ ಆಗ್ತಾರೆ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಚಂಡೆ ಮಾತ್ರ ಯಾಕೆ, ಈ ಫೀಲ್ಡಿಗೂ ಬಾ, ಇಂಡಸ್ಟ್ರಿಗೆ ಬಾ ಅಂತ ಹೇಳಿ ನನ್ನನ್ನು ಕರೀತಾರೆ. ಆದರೆ ಒಂದು ಆರ್ಟ್ ಮೂವಿ ಮಾಡಿ ಇಮಿಡಿಯೇಟ್ ನನಗೆ ದೊಡ್ಡ ಪ್ರಾಜೆಕ್ಟ್ ಮಾಡೋವಂಥದ್ದು ಈಸಿ ಆಗಿರಲಿಲ್ಲ. ಅದಕ್ಕೆ ಶಿವಧ್ವಜ್ ಸರ್ ಏನು ಹೇಳ್ತಾರೆ ಅಂದರೆ, ಅವ್ರದ್ದು ಪ್ರೊಡಕ್ಷನ್ ಹೌಸಲ್ಲಿ, ಲೈಮ್ಲೈಟ್ ಪ್ರೊಡಕ್ಷನ್ ಹೌಸಲ್ಲಿ ನಮ್ಮ ಜೊತೆ ಕೆಲಸ ಮಾಡು ನೀನು, ಆಮೇಲೆ ಅವಕಾಶಗಳು ನಿನಗೆ ಬರ್ತಾನೆ ಹೋಗುತ್ತೆ ಅಂತ ಹೇಳಿದ್ರು. ಅಂದರೆ ಅವರು ಕಲರ್ಸ್ ಕನ್ನಡ ಚಾನಲ್ಗೆ ಒಂದಷ್ಟು ಪ್ರೋಗ್ರಾಮ್ಸ್ನ ಪ್ರೊಡ್ಯೂಸ್ ಮಾಡ್ತಾಯಿದ್ರು. ಸೊ ನಾನು ಲೈಮ್ಲೈಟ್ ಪ್ರೊಡಕ್ಷನಲ್ಲಿ ಕೆಲಸಕ್ಕೆ ಸೇರ್ಕೋತೀನಿ, ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತೀನಿ ಒಂದು ಆರು ತಿಂಗಳು. ಅಷ್ಟರಲ್ಲಿ ನನಗೆ ಕಲರ್ಸ್ ಕನ್ನಡ ಚಾನಲಲ್ಲಿ ಒಂದಷ್ಟು ಜನ ಪರಿಚಯ ಆಗಿರ್ತಾರೆ. ಆದರೆ ಯಾವತ್ತೂ ನಾನು ಕಾ ಆವಾಗಲೇ ಹೇಳಿದಾಗೆ ಕಾಂಟ್ಯಾಕ್ಟ್ ಯೂಸ್ ಮಾಡಿಕೊಂಡು ನಾನು ಇಂಡಸ್ಟ್ರಿಗೆ ಬರಬೇಕು ಅನ್ನೋ ಆಸೆ ಖಂಡಿತ ಇರಲಿಲ್ಲ. ಸೊ ಲೈಮ್ಲೈಟ್ ಪ್ರೊಡಕ್ಷನಲ್ಲಿ ನಾನು ಹಿಂಗೆ ವರ್ಕ್ ಮಾಡ್ತಾ ಇರ್ತೀನಿ. ಅಷ್ಟರಲ್ಲಿ ನಮ್ಮ ಶಿವದೇವ್ ಸರ್ ಒಂದು ತುಳು ಆರ್ಟ್ ಮೂವಿ ತೆಗಿತಾರೆ, ಅದ್ರ ಹೆಸರು ಕೊರಮ್ಮ ಅಂತ. ಇದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ, ಮಾಡ್ತೀಯಾ ಅಂತ ಕೇಳ್ತಾರೆ. ಖಂಡಿತ ಒಪ್ಕೋತೀನಿ. ಅದು ಒಂದು ಹದಿನೈದು ಇಪ್ಪತ್ತು ದಿನಗಳಲ್ಲೇ ಮುಗಿಸಿದಂಥ ಒಂದು ಅದ್ಭುತವಾದ ಸಿನಿಮಾ. ಅದಕ್ಕೆ ಬೆಂಗಳೂರು ಫಿಲಮ್ ಫೆಸ್ಟಿವಲಲ್ಲಿ ಅವಾರ್ಡ್ ಬರುತ್ತೆ, ನ್ಯಾಷನಲ್ ಅವಾರ್ಡ್ ಬರುತ್ತೆ. ಹೀಗೆ ಸುಮಾರು national level of international level film ಫೆಸ್ಟಿವಲ್ಗೆ ಅದು ಆಯ್ಕೆ ಆಗುತ್ತೆ. ಅದರಿಂದ ಒಂದಷ್ಟು ಜನ ನನ್ನನ್ನು ಗುರುತಿಸ್ತಾರೆ.
ಎರಡು ಫಿಲಮ್ ಮಾಡಿದೆ. ಫಿಲಮಿಂದ ಈಗ ಬೇರೆ ಕೆಲಸ ಮಾಡ್ತಾ ಇಲ್ಲ ನಾನು. ಲೈಮ್ ಲೈಟ್ ಏನು ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅಲ್ಲಿಂದ ಮೂವಿ ಮಾಡಿದೆ. ನಾನು ಸರ್ಗೆ ಹೇಳಿದೆ, ಶಿವದೇವ್ ಸರ್ಗೆ, ಇಲ್ಲ ಸರ್ ನಾನು ಇಲ್ಲಿ ಕೆಲಸ ಬಿಡ್ತೀನಿ, ಆ್ಯಕ್ಟಿಂಗ್ ನನಗೆ ಖುಷಿ ಕೊಡೋಕ್ಕೆ ಶುರು ಮಾಡಿದೆ, ಕ್ಯಾಮ್ರಾ ಫೇಸ್ ಮಾಡೋದಿರ್ಬೋದು, ಅದು ನನಗೆ ಖುಷಿ ಕೊಡ್ತಾ ಇದೆ, ಇದರಲ್ಲೇ ನಾನು ಏನಾರು ಕಂಟಿನ್ಯೂ ಮಾಡಬೇಕು, ಅವಕಾಶ ಇದ್ದರೆ ಹೇಳಿ ಅಂತ ಹೇಳಿಬಿಟ್ಟು ನಾನು ಕೆಲಸ ಬಿಟ್ಟಿದ್ದೆ. ಸೊ ಅದಾದ ನಂತರ ನಾನೊಂದು ಆರು ತಿಂಗಳು ಅಂತೂ ಖಾಲಿ ಕೂತಿದ್ದೆ. <laughs> ಅಗೈನ್ ಆ ಟೈಮಲ್ಲಿ ಫ್ರೆಂಡ್ಸ್ ನನ್ನನ್ನು ಕೈ ಹಿಡಿದಿದ್ದು. ಸೊ ಖಾಲಿ ಕೂತಾದ ನಂತರ ನನಗೆ ಒಂದಿನ ಕಾಲ್ ಬರುತ್ತೆ ಒಂದು ಪ್ರೊಡಕ್ಷನ್ ಹೌಸಿಂದ. ನಾನು ಎಕ್ಸ್ಪೆಕ್ಟ್ ಕೂಡ ಕನಸಲ್ಲೂ ಅಂದ್ಕೊಂಡಿರೋದ ಪ್ರೊಡಕ್ಷನ್ ಹೌಸಿಂದ ಕಾಲ್ ಬರುತ್ತೆ. ಅದು ಟಿ ಎನ್ ಸೀತಾರಾಮ ಸರ್ ಅವರ ಪ್ರೊಡಕ್ಷನಿಂದ. ಸಿಗುತ್ತೋ ಬಿಡುತ್ತೋ ಸರ್ನ ನೋಡೋಕ್ಕಾದ್ರೂ ಹೋಗಬೇಕು ಅನ್ನೋದೊಂದು ಎಕ್ಸೈಟ್ಮೆಂಟ್ ಇತ್ತು ನನಗೆ. ಲುಕ್ ಟೆಸ್ಟಿಗೆ ಬರಬೇಕು ಅಂತ ಹೇಳಿದರು. ನನ್ನ ಪ್ರೊಫೈಲ್ ಕಳಿಸಿದ್ದು ಸೀತಾರಾಮ್ ಸರ್ಗೆ. ಸೀತಾರಾಮ್ ಸರ್ ಹತ್ರ ಕೆಲಸ ಮಾಡ್ತಿದ್ದ ಸುಶಾಂತ್ ಅವರು, ನನ್ನ ಜೂನಿಯರ್ ಆಗಿದ್ದ ಕಾಲೇಜಲ್ಲಿ, ಆಳ್ವಾಸ್ ಕಾಲೇಜಲ್ಲಿ. ಸೊ ಈ ಕಾಂಟ್ಯಾಕ್ಟ್ಸ್ ಎಲ್ಲ ನನಗೆ ಹೆಂಗೆ ಹೆಲ್ಪ್ ಆಗ್ತಾ ಹೋಯಿತು ಅಂದರೆ, ನಾನು ನಾನು ಯೂಸ್ ಮಾಡ್ಕೊಳ್ಳೋದೇ ಇದ್ರು ಕಾಂಟ್ಯಾಕ್ಟ್ನ ಜನ ನನ್ನನ್ನು ನೆನ್ಪಿಟ್ಕೊಂಡು ನನ್ನ ಪ್ರೊಫೈಲ್ಸ್ನ ಶೇರ್ ಮಾಡಿಕೊಂಡು, ಸೊ ನನಗೆ T T N Seetharam sir ಪ್ರೊಡಕ್ಷನಿಂದ ಕಾಲ್ ಬರುತ್ತೆ. ಲುಕ್ ಟೆಸ್ಟಿಗೆ ಹೋಗ್ತೀನಿ. ಸೀತಾರಾಮ್ ಸರು ಅಲ್ಲಿ ಇರ್ತಾರೆ. ಸೀತಾರಾಮ್ ಸರ್ ಅವಾಗ ಒಂದು ಮಾತು ಹೇಳ್ತಾರೆ, ಮಾಧವಿ ನಾಟಕ ನೀನೇ ಮಾಡಿದ್ದ, ತುಂಬ ಕೇಳಿದ್ದೀನಿ ನಾಟಕದ ಬಗ್ಗೆ ಅಂತ. ಸೊ ನನಗದು ಇನ್ನೊಂದು ಪ್ಲಸ್ ಪಾಯಿಂಟ್, ಓಕೆ ಸರ್ಗೂ ಗೊತ್ತಿದೆ, ಸರ್ ತನಕ ರೀಚ್ ಆಗಿದೆ ಮಾಧವಿ ಅಂತ. ಸೊ ಇಮಿಡಿಯೇಟ್ ಅಲ್ಲೇ ಹೇಳಿದರು, ಸೆಲೆಕ್ಟ್ ಆಗಿದೆಯಾ, ಇಂಥಿಂಥ ರೋಲ್ ಇದೆ, ಮತ್ತೆ ಮಾಯಾಮೃಗ, ಮುಂಚೆ ಏನು ನಾವು ಸಣ್ಣವರಿರುವಾಗ ಮಾಯಾಮೃಗ ನೋಡ್ಕೊಂಡು ಬಂದಿದ್ವಿ, ಸೊ ಅದರ ಕಂಟಿನ್ಯೂಯೇಷನ್ ಮತ್ತೆ ಮಾಯಾಮೃಗ ಶುರು ಮಾಡ್ತಾರೆ ಅಂತ ಗೊತ್ತಾಯಿತು ಸಿರಿಗನ್ನಡ ಚಾನಲ್ಗೆ. ಅಲ್ಲಿ ನನಗೆ ಎಮ್ ಡಿ ಪಲ್ಲವಿ ಅವರ ಮಗಳ ಕ್ಯಾರೆಕ್ಟರ್ ವೈಜಯಂತಿ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡೋಕ್ಕೆ ಸಿಗುತ್ತೆ. ಅದು ಸೀತಾರಾಮ್ ಸರ್ ಅವರ ಏನು ಫ್ಯಾನ್ ಬೇಸ್ ಬೇರೆನೇ ಇದೆ, ಅವ್ರದ್ದೇ ಸೆಟ್ ಆಫ್ ಒಂದು ಆಡಿಯನ್ಸ್ ಇದ್ದಾರೆ. ಸೊ ಅವ್ರಿಗೆಲ್ಲ ನಾನು ರೀಚ್ ಆದೆ. ನನಗದು ಇನ್ನೊಂದು ಮೈಲ್ಗಲ್ಲು ಅಂತ ಹೇಳ್ಬೋದು ನನ್ನ ಈ ಇಂಡಸ್ಟ್ರೀಲಿ. ಅದು ಒಂದು ವರ್ಷ ಇನ್ನೇನು ಶುರುವಾಗಿ ವಿದಿನ್ ಒಂದು ಸಿಕ್ಸ್ ಮಂತಲ್ಲಿ ನನಗೆ ಕಲರ್ಸ್ ಕನ್ನಡ ಚಾನಲಿಂದ ಕಾಲ್ ಬರುತ್ತೆ. ಚಾನಲಲ್ಲಿ ನಮ್ಮ ಕಲರ್ಸ್ ಕನ್ನಡ ಚಾನಲ್ನ ಒನ್ ಆಫ್ the heads ಆಗಿರೋ ಜಯದೇವ್ ಕಪ್ಪಣ್ಣ ಸರ್ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇದೆಯಾ ಹಾಗೆ ಹೀಗೆ ಅಂತ ಪ್ರೊಫೈಲ್ ಶೇರ್ ಮಾಡ್ಕೋತಾರೆ. ಸೊ ಜಗನ್ ಅವರ ಪ್ರೊಡಕ್ಷನಲ್ಲಿ ಗೃಹ ಪ್ರವೇಶ ಅನ್ನೋ ಸೀರಿಯಲ್ ಶುರು ಮಾಡ್ತಾರೆ. ಅಲ್ಲಿ ನನಗೊಂದು ಒಳ್ಳೆ ರೋಲ್ ಸಿಗುತ್ತೆ. ಲುಕ್ ಟೆಸ್ಟ್ ಆಯಿತು, ಮಾಕ್ ಶೂಟ್ ಆಯಿತು. ಅಲ್ಲಿ ಪ್ರೊಸೀಜರ್ ಜಾಸ್ತಿ ಇತ್ತು. ನನಗೆ ಸೆಲೆಕ್ಟ್ ಆಗ್ತೀನಿ ಅನ್ನೋ ಭರವಸೆ ಖಂಡಿತ ಇರಲಿಲ್ಲ. ಸೀತಾರಾಮ್ ಸರ್ ಒಂದು ಲುಕ್ ಟೆಸ್ಟ್ ಮಾಡಿದ್ರು, ಇಮಿಡಿಯೇಟ್ ಹೇಳಿದ್ರು. ಆದರೆ ಕಲರ್ಸ್ ಕನ್ನಡದಲ್ಲಿ ಸೆಲೆಕ್ಷನ್ ಪ್ರೊ ಪ್ರೊಸೆಸ್ ಹಾಗಿರಲಿಲ್ಲ. ಒಂದು ಲುಕ್ ಟೆಸ್ಟ್ ಮಾಡಿದ್ರು, ಅಗೇನ್ ಇನ್ನೊಂದು ಲುಕ್ ಟೆಸ್ಟ್ ಆಗಬೇಕು ಅಂತ, ಲುಕ್ ಚೇಂಜ್ ಆಗಬೇಕು ಅಂತ ಒಂದಷ್ಟು ಲುಕ್ ಟೆಸ್ಟ್ ಮಾಡಿ ಫೈನಲ್ ನಾನು ಸೆಲೆಕ್ಟ್ ಸೆಲೆಕ್ಟ್ ಆಗಿದ್ದೀನಿ ಅಂತ ಫಸ್ಟ್ ಲುಕ್ ಟೆಸ್ಟ್ ಆಗಿ ಆಫ್ಟರ್ ಸಿಕ್ಸ್ ಮಂತ್ ಗೊತ್ತಾಯಿತು. ಸೊ ಅದು ನನಗೆ ಇನ್ನೊಂದು ಹೆಸರು ತಂದು ಕೊಡ್ತು. ಅಲ್ಲಿ ನನಗೆ ಇದು ನಾನು ಹೇಳಲೇಬೇಕು ಒಂದು ಇಂಟ್ರೆಸ್ಟಿಂಗ್ ಏನು ಅಂದರೆ, ನಾನು ಸೆಲೆಕ್ಟ್ ಆಗಬೇಕಾದ್ರೆ ಗೃಹ ಪ್ರವೇಶ ಸೀರಿಯಲಲ್ಲಿ ಇದು ಪಾಸಿಟಿವ್ ರೋಲ್ ಅಂತ ಹೇಳಿದರು ನನಗೆ. ನನಗೆ ನೆಗೆಟಿವ್ ರೋಲ್ ಮಾಡೋದು ಫಸ್ಟ್ ಆಫ್ ಆಲ್ ಇಷ್ಟ ಇರಲಿಲ್ಲ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನೆಗೆಟಿವ್ ರೋಲ್ ಆದರೆ ನಾನು ಮಾಡೋದಿಲ್ಲ ಅಂತ. ಆಮೇಲೆ ಇಲ್ಲ, ನಿಮ್ಮದು ಪಾಸಿಟಿವ್ ರೋಲ್ ಇದೆ, ನಿಮ್ಮ ಅಕ್ಕ ಕ್ಯಾರೆಕ್ಟರ್ ಮಾಡೋರು ನೆಗೆಟಿವ್ ಇರ್ತಾರೆ ಅಂತ ಹೇಳಿದರು. ಆಯಿತು, first day of shoot camera face ಮಾಡ್ತಾ ಇದ್ದೀನಿ, ಡೈಲಾಗ್ಸ್ ಓದ್ತಾ ಇದ್ದೀನಿ, ನನಗೆ ಕನ್ಫ್ಯೂಷನ್, ನಾನು ಪಾಸಿಟಿವ್ ರೋಲ್ ಮಾಡ್ತಾ ಇದ್ದೀನ ನೆಗೆಟಿವ್ ರೋಲ್ ಮಾಡ್ತಾ ಇದ್ದೀನ ಅಂತ. ನಾನು ಡೈ ಆವಾಗ ನಮಗೆ ಜಗನ್ ಸರ್ ಡೈರೆಕ್ಷನ್ ಮಾಡ್ತಾಯಿದ್ರು. ಜಗನ್ ಸರ್ ಹೇಳಿದ್ರು ಕಂಪ್ಲೀಟ್ ನೆಗೆಟಿವ್ ಅಲ್ಲ ಇದು, ಬಟ್ ನೆಗೆಟಿವ್ ಇದೆ, ನಿಮ್ಮ ಅಕ್ಕ ಬಂದು ಪಾಸಿಟಿವ್ ಮಾಡ್ತಾ ಇದ್ದಾರೆ ಅಂತ. ಸೊ ರೋಲ್ ಎಕ್ಸ್ಚೇಂಜ್ ಆಗಿತ್ತು. ಸೊ ಆ ದಿನ ಅಂತೂ ನಾನು ಬೆ ಲಿಟ್ರಲಿ ಹತ್ತಿದ್ದೀನಿ, ನಾನು ಇವತ್ತು ಶೂಟ್ ಮಾಡಲ್ಲ, ನನಗೆ ಬೇಡವೇ ಬೇಡ, ನಾನು ಈ ಸೀರಿಯಲ್ ಬಿಡ್ತೀನಿ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೆ. ಇಲ್ಲ ನಿಮ್ಗೆ ಆಗತ್ತೆ ಅಂತಲೇ ನಾವು ಚೂಸ್ ಮಾಡಿದ್ದು ನಿಮ್ಮನ್ನು, ಏನೋ ಕನ್ಫ್ಯೂಷನ್ ಆಗಿದೆ ನೆಗೆಟಿವ್ ಪಾಸಿಟಿವ್ ನಿಮಗೆ ಹೇಳೋದ್ರಲ್ಲಿ ಏನೋ ಕನ್ಫ್ಯೂಷನ್ ಆಗಿದೆ, ಬಟ್ ನೀವು ಮಾಡಲೇಬೇಕು, ನೀವೇ ಮಾಡಬೇಕು ಅಂತ ಹೇಳಿದರು. ಸೊ ಅದನ್ನು ನಾನು ಇನ್ನೊಂದು ಚಾಲೆಂಜಿಂಗ್ ಆಗಿ ತೊಗೊಂಡೆ. ಆಮೇಲೆ ತಿಲಕ್ ಸರ್ ಅಂತ ನನಗೆ ಡೈರೆಕ್ಷನಿಗೆ ಬಂದರು. ಸೊ ನೆಗೆಟಿವ್ ರೋಲ್ ಮಾ ಈಗ ನನ್ನನ್ನು ಎಲ್ಲೇ ಹೋದರೂ ನಮ್ಮ ಗೃಹ ಪ್ರವೇಶ ಮಧ್ಯಾಹ್ನ ಸ್ಲಾಟಲ್ಲಿ ಬರ್ತಾಯಿತ್ತು. ಗೃಹ ಪ್ರವೇಶ ಸೀರಿಯಲ್ ಮಾಡಿದ ನಂತರ ನನ್ನನ್ನು ಜನ ಗುರ್ಸೋಕೆ ಶುರು ಮಾಡಿದ್ರು. ನೀವು ಅಲ್ಲಿ ನನಗೆ ಶಾಂಭವಿ ಅನ್ನೋ ರೋಲ್ ಸಿಕ್ಕಿತ್ತು. ಸೊ ನೆಗೆಟಿವ್ ರೋಲ್ನ ನಾನು ಎಂಜಾಯ್ ಮಾಡಿಕೊಂಡು ಮಾಡೋಕ್ಕೆ ಶುರು ಮಾಡಿದೆ. ನನ್ನ ಆ್ಯಕ್ಟಿಂಗ್ ಸ್ಪೇಸ್ ಜಾಸ್ತಿ ಇದೆ ಅನ್ಸೋಕೆ ಶುರು ಆಯಿತು ನನಗೆ ನೆಗೆಟಿವ್ ರೋಲಲ್ಲಿ. ಸೊ ಗೃಹ ಪ್ರವೇಶ ಮತ್ತು ಮತ್ತೆ ಮಾಯಾಮೃಗ, ಇದೆರಡು ನನ್ನ ಆ್ಯಕ್ಟಿಂಗ್ ಕೆರಿಯರಲ್ಲಿ ಎರಡು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಒಂದಷ್ಟು ಪ್ರಾಜೆಕ್ಟ್ಸ್ಗಳಿಗೆ ಕೇಳ್ತಿದ್ದಾರೆ. ಸೊ ಈಗ ನಾನು ಇನ್ನೂ ಚಾಲೆಂಜಿಂಗ್ ಆಗಿರೋ ರೋಲ್ನ ಹುಡುಕೋ ಕೆಲಸದಲ್ಲಿ ಇದ್ದೀನಿ.
ನಿಮ್ಮ ಕವಿತೆಗಳಿಗೆ ತುಂಬ ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಅಂತ ನನ್ನ ಭಾವನೆ.
<laughs>
ನಿಮಗೆ ಹೆಂಗೆ ಇದು ಕವಿತೆ ಎಲ್ಲ ಶುರು ಆಗಿದ್ದು ಹೆಂಗೆ?
ನಾನು ಮುಂಚೆಯಿಂದನೂ ಕನ್ನಡದಲ್ಲಿ ಸ್ವಲ್ಪ ಹಿಡಿತ ಚೆನ್ನಾಗಿತ್ತು ನನಗೆ. ಸ್ಕೂಲ್ ಡೇಸಿಂದನೂ ಕನ್ನಡದ ಬಗ್ಗೆ ಜಾಸ್ತಿ ಒಲವಿತ್ತು ನನಗೆ, ಕನ್ನಡ ಭಾಷೆ ಬಗ್ಗೆ. ಬರೆಯೋ ಹುಚ್ಚು, ನನ್ನ ಪಾಡಿಗೆ ನಾನು ಬರೆಯೋ ಹುಚ್ಚೆಲ್ಲ ಇತ್ತು. ಈ ಸ್ಕೂಲ್ ಡೇಸಲ್ಲಿ ಏನು ಪ್ರಬಂಧ ಸ್ಪರ್ಧೆಗಳು, ಕವನ ಸ್ಪರ್ಧೆಗಳು, ಆ ಥರ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲೆಲ್ಲ ಪ್ರೈಸಸ್ ತೊಗೊಂಡಿರೋದಿದೆ. ಅದಾದ ನಂತರ ಏನು ಆಬ್ವಿಯಸ್ಲಿ ಮೆಕ್ಯಾನಿಕಲ್ ಲೈಫ್ ಶುರು ಆಯಿತು, ಕೆಲಸ ಅದು ಇದು ಅಂತ. ಸೊ ಬರೆಯೋದನ್ನ ನಾನು ನಿಲ್ಲಿಸ್ಬಿಟ್ಟಿದ್ದೆ. ಫೇಸ್ಬುಕ್ಕಲ್ಲಿ ನನಗೆ ಇನ್ನೂ ನೆನಪಿದೆ, ನಾನು ಟೂ ತೌಸಂಡ್ ಟ್ವೆಂಟಿಲಿ ಒಂದು ಆರ್ಟಿಕಲ್ ಬರಿತೀನಿ, ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಬಗ್ಗೆ ಒಂದು ಆರ್ಟಿಕಲ್ ಬರೆದು ಹಾಕ್ತೀನಿ. ಅದು ತುಂಬ ಜನರಿಗೆ ರೀಚ್ ಆಯಿತು, ತುಂಬ ಜನ ಅದನ್ನು ಶೇರ್ ಮಾಡಿದರು. ಅಲ್ಲಿಂದ ನನಗೆ ಒಂದಷ್ಟು ಜನ ಮೆಸೇಜ್ ಮಾಡೋರು, ಯಾಕೆ ಬರೆಯೋದು ನಿಲ್ಲಿಸಿದಾರಾ, ಬರೀರಿ ಅಂತ. ಬಟ್ ನನಗೆ ಈ ಆರ್ಟಿಕಲ್ಸ್ ಅಥವಾ ಏನು ಈ ಪ್ರಬಂಧಗಳು ಬರೆಯೋದಕ್ಕಿಂತ ಭಾವನೆಗಳನ್ನ ಚಿಕ್ಕದಾಗಿ ಹೇಳ್ಕೊಳ್ಳೋದು ಈಸಿ ಅಂತ, ಈಸಿ ಅಥವಾ ಅದು ಜನರಿಗೆ ಅದು ಇಷ್ಟ ಆಗುತ್ತೆ ಅಂತ ಅನ್ಸೋಕೆ ಶುರು ಆಯಿತು. ಅಷ್ಟುದ್ದ ಯಾರು ಓದ್ಕೊಂಡು ಕೂತ್ಕೊಳ್ಳಲ್ಲ ಇವು.
ನಾವೇ ಇರ್ಬೋದು, ಏನೋ ಒಂದು ಆರ್ಟಿಕಲ್ ಬಂದರೆ ಸ್ಟಾರ್ಟಿಂಗ್ ಓದ್ತೀವಿ, ಎಂಡಿಂಗ್ ಓದ್ತೀವಿ ಅಷ್ಟೇ, ಮಧ್ಯದಲ್ಲಿ ಎಷ್ಟೋ ಎಗರಿಸ್ಬಿಡ್ತೀವಿ ನಾವು. ಆಮೇಲಿಂದ ಕವನ ಬರೆಯೋಕ್ಕೆ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಅದರಲ್ಲೂ ನಾನು ಜಾಸ್ತಿ ಎಲ್ಲ ಕವನಗಳು ಬರೆದಿರೋದು ಈ ಪ್ರೀತಿ ಬಗ್ಗೆ, ಆಮೇಲೆ ಬ್ರೇಕಪ್ಸ್ ಬಗ್ಗೆ, ವಿರಹದ ಬಗ್ಗೆ, ಪ್ರೀತಿ ಬಗ್ಗೆ ತುಂಬ ಬರೆದಿದ್ದೀನಿ. ಆಲ್ಮೋಸ್ಟ್ ನಾನು ಬರೆದಿರೋ ನೈಂಟಿ ಪರ್ಸೆಂಟ್ ಕವಿತೆಗಳು ಪ್ರೀತಿ ಬಗ್ಗೆನೇ. ನೈಂಟಿ ಪರ್ಸೆಂಟ್ ಅಂದರೆ ನಾನೇನು ತೀರಾ ಕವ ಕವಿತೆಗಳು ಬರೆದಿಲ್ಲ, ನನ್ನ ಖುಷಿಗಷ್ಟೇ ಬರಿತೀನಿ. ನಾನು ದೊಡ್ಡ ಏನು ಬರಹಗಾರ್ತಿ ಆ ಥರ ಏನಿಲ್ಲ, ನನ್ನ ಖುಷಿಗೆ ನಾನು ಬರೀತಾ ಇದ್ದೆ ಅಷ್ಟೇ. ಸೊ ಒಂದು ಅರವತ್ತರಿಂದ ಎಪ್ಪತ್ತು ಕವಿತೆಗಳು ಬರೆದಿದ್ದೀನಿ, ಸಣ್ಣ ಸಣ್ಣದು, ನಾಲ್ಕು ನಾಲ್ಕು ಲೈನ್ ಅಷ್ಟಷ್ಟೇ ಬರಿತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಪ್ರೀತಿ ಕ ಪ್ರೇಮ ಕವಿತೆಗಳು, ಪ್ರೀತಿಯ ಬಗ್ಗೆ. Because ನನಗೆ ಲೈಫಲ್ಲಿ ನಾನು ತುಂಬ ಮಿಸ್ ಮಾಡ್ಕೊಳ್ಳೋದು, ಮಾಡ್ಕೊಂಡಿರೋದು ಅಂದರೆ ಅದು ಪ್ರೀತಿ. ಅದು ಒಟ್ಟಾರೆಯಾಗಿ ಫ್ರೆಂಡ್ಸು ನನ್ನ ಪ್ರೀತಿ ಮಾಡ್ಬೋದು, what ever, ಅದು ಎಲ್ಲೋ ನನಗೆ ಸಿಗಬೇಕಾದ ಒಂದು ಪ್ರೀತಿ ನನಗೆ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಪ್ರೀತಿ ಬಗ್ಗೆ ಜಾಸ್ತಿ ಬರೆಯೋಕ್ಕೆ ಶುರು ಮಾಡಿದೆ. ಆಮೇಲೆ ನಾನು ಎಲ್ಲರನ್ನ ಪ್ರೀತಿಸ್ತೀನಿ, ನಾನು ಎಲ್ರಿಗೂ ಅದನ್ನೇ ಹೇಳೋದು, ಎಲ್ಲಿ ಹೋದ್ರೂ ಪ್ರೀತಿ ನಂಚೆ ಅಂತ. ಸೊ ನಾನು ಎಲ್ಲರನ್ನ ಪ್ರೀತಿಸ್ತೀನಿ. ಸೊ ನನಗೆ ಪ್ರೀತಿ ಅನ್ನೋದು ಯಾವತ್ತೂ ಲೈಫಲ್ಲಿ ಒಂದು ತುಂಬ ಇಷ್ಟವಾದ ಮತ್ತು ತುಂಬ ಕಾಡುವಂಥ ಒಂದು ವಿಷಯ. ಸೊ ಪ್ರೀತಿ ಬಗ್ಗೆ ಜಾಸ್ತಿ ಬರೀತೀನಿ.
ನೀವು ಒಂದೆರಡು ಕವಿತೆಗಳನ್ನು ಓದಿ ಹೇಳಿ ನಮಗೆ.
ನಾನೇನು ತೀರಾ ಬರೀತೀನಿ ಅಂತಲ್ಲ, ನನ್ನ ಖುಷಿಗಷ್ಟೇ ನಾನು ಬರೆದು ಇಟ್ಕೊಂಡಂಥ ಒಂದಷ್ಟು ಕವಿತೆಗಳಿದು. ಕವಿತೆ ಅಂತಲೂ ನಾನು ಹೆಸರಿಡಲ್ಲ, ಸುಮ್ಮನೆ ಗೀಚಿರೋದು ಅಂತ ಹೇಳ್ತೀನಿ.
ಆ್ಯಕ್ಚುಲಿ ಬರಹಗಾರ ಬರಿಬೇಕಂತೆ, ಅದು ಯಾವ ಪ್ರಕಾರ ಅಂತ ಕೇಳಿದವನು ಹೇಳ್ತಾನಂತೆ ಓದುಗ.
ಸೊ ನಾನೀಗ ಓದ್ತೀನಿ, ಆಮೇಲೆ ನೀವು ಡಿಸೈಡ್ ಮಾಡಿ ಬರೀತಾಳ ಇಲ್ವೋ ಅಂತ. ಇದೆರಡು ನನಗೆ ನಾನು ಬರೆದಿರೋದ್ರಲ್ಲಿ ನನಗೆ ತುಂಬ ಇಷ್ಟವಾದಂಥದ್ದು. ಉತ್ಕಟ ಪ್ರೀತಿಯೊಂದನ್ನು ಅನುಭವಿಸಬೇಕಾ? ಒಮ್ಮೆ ಪ್ರೀತಿಯನ್ನು ಕಳೆದುಕೊಂಡು ನೋಡಿ. ಪಡೆದುಕೊಳ್ಳುವುದು ಇದ್ದಿದ್ದೆ, ಕಳೆದುಕೊಳ್ಳುವುದರಲ್ಲೂ ಪ್ರೀತಿಯ ಸಾರ್ಥಕತೆಯನ್ನೊಮ್ಮೆ ಹುಡುಕಿ ನೋಡಿ. ವಿರಹಕ್ಕಿರುವ ಸುಖ ಖಂಡಿತ ಒಲವಿಗಿಲ್ಲ. ಇನ್ನೊಂದು ಓದ್ತೀನಿ, ಇದು ಸ್ವಲ್ಪ ರೊಮ್ಯಾಂಟಿಕ್ ಕವಿತೆ ಇದು. ಈಗೀಗ ಕುಪ್ಪಸಗಳಿಗೆಲ್ಲ ಹಿಂಬದಿ ಗುಂಡಿಗಳನ್ನು ಇಡಿಸುತ್ತೇನೆ. ಈಗೀಗ ಕುಪ್ಪಸಗಳಿಗೆಲ್ಲ ಹಿಂಬದಿ ಗುಂಡಿಗಳನ್ನು ಇಡಿಸುತ್ತೇನೆ. ಅವ ಒಂದೊಂದೇ ಗುಂಡಿಗಳನ್ನು ಸಾವರಿಸಿ ಹಾಕುವಷ್ಟರಲ್ಲಿ ಚಂದದ ಕವಿತೆಯೊಂದು ಘಟಿಸಿರುತ್ತದೆ.